ಹಲೋ ನಮಸ್ಕಾರ, welcome to the Bhumiputra ರೈತನ ಮಗ ಚಾನಲ್ಗೆ. ಸೊ ಇಲ್ಲಿ ಕಾಣಿಸ್ತಾ ಇರೋ ಜಮೀನು ನಮ್ಮದೇನೆ. ಸೊ ಎರಡು ಎಕರೆಗೆ ನಾವು ಟೊಮೊಟೊನ ನಾಟಿ ಮಾಡಿರ್ತೀವಿ. ಅದು ಮತ್ತು ಜೂನು ಜುಲೈ ಟೈಮಲ್ಲಿ. ಸೊ ಆ ಟೈಮಲ್ಲಿ ನಾಟಿ ಮಾಡಿದ್ರೆ ನಮಗೆ ಒಳ್ಳೆ ರೇಟ್ ಸಿಗುತ್ತೆ. ಬಟ್ ಇನ್ನೂ ಒಂದು ನಾವು ಕಟ್ಟಿಲ್ಲ, ಕಟ್ಟದೇ ಇರೋ ಕಾರಣಕ್ಕೆ ಎಲ್ಲ ರೋಗ ಬಿದ್ದು ಹಾಳಾಗ್ಬಿಟ್ಟಿದೆ. ಸೊ ಪರವಾಗಿಲ್ಲ, ಜೂನ್ ಮತ್ತು ಜುಲೈ ಟೈಮಲ್ಲಿ ಕರೆಕ್ಟು ಟೈಮ್ಗೆ ನೀವು ನಾಟಿ ಮಾಡಿದ್ರೆ ಮಳೆಗಾಲ ಟೈಮಿಗೆ ನಮಗೆ ಸಿಕ್ಬಿಡುತ್ತೆ. ಇದೇ ನೋಡು ಆ ರೋಗದ ಹುಳು. ಇದೇನಾದರೂ ಬಂದು ಗಿಡದ ಮೇಲೆ ಮತ್ತು ಹಣ್ಣಿನ ಮೇಲೆ ಆಗಿರಲಿ ಕಾಯಿ ಮೇಲೆ ಆಗಲಿ ಕೂತ್ಕೊಂಡ್ರೆ ಹೂವು ಈ ಥರ ಆಗ್ಬಿಡುತ್ತೆ, ಕಾಯೆಲ್ಲ ಬಂದ್ಬಿಟ್ಟು ಚುಕ್ಕೆ ಚುಕ್ಕೆ ಆಗ್ಬಿಡುತ್ತೆ. ಸೊ ತುಂಬ ಚುಕ್ಕೆ ಆಗ್ಬಿಡುತ್ತೆ, ಎಲೆ ಕೂಡ ಈ ಥರ ಆಗೋಗ್ಬಿಡುತ್ತೆ. ಸೊ ಇದೇ ಅದರ ರೋಗ ಲಕ್ಷಣಗಳು. ಸೊ ಅದಕ್ಕೆ ಮಾರ್ವೆಕ್ಸ್ ಅಂತ ಔಷಧಿ ಬರುತ್ತೆ, ಪೆಂಡಲ್ ಪ್ಲಸ್ ಅಂತ ಬರುತ್ತೆ, ತುಂಬ ಔಷಧಿಗಳಿದ್ದಾವೆ, ಕೇಳಿದ್ರೆ ಕೊಡ್ತಾರೆ. ಸೊ ಇದು ಬಂದ್ಬಿಟ್ಟು ಹೊಡೆದ್ರೆ ಫುಲ್ಲು ಪರ್ಫ್ಯೂಮ್ ಥರ ಗಮ್ ಅಂತ ಸ್ಮೆಲ್ ಬಂದ್ಬಿಡುತ್ತೆ, ಒಂದು ಹುಳುನೂ ಇರಲ್ಲ. ಸೊ ಅದಕ್ಕೆ ಹಾಕೋಕ್ಕಿಂತ ಮುಂಚೆ ನಾವು ಎನ್ ಪಿ ಕೆ ಅಂತ ಬರುತ್ತೆ, ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಗಿಡಕ್ಕೆ ಇನ್ನೂ ಗ್ರೋತಾಗಿ ಚೆನ್ನಾಗಿ ಬರುತ್ತೆ. ಸೊ ಅದಾದಮೇಲೆ ನಾವು ಬಿಸ್ಕೆಟ್ ಬರುತ್ತೆ, ಬಿಸ್ಕೆಟ್ಗಳನ್ನ ಡಬ್ಬದಲ್ಲಿ ಹಾಕ್ಬಿಟ್ಟು ಕಟ್ಟಬೇಕು. ಸೊ ಬಿಸ್ಕೆಟ್ಗಳನ್ನ ಡಬ್ಬದಲ್ಲಿ ಹಾಕಿ ಕಟ್ಟೋದ್ರಿಂದ ಆ ಹುಳಗಳು ತನ್ನಷ್ಟಕ್ಕೆ ತಾನೇ ಬಂದು ಆ ಡಬ್ಬದಲ್ಲಿ ಕೂತ್ಕೊಳ್ತವೆ. ಸೊ ಅವಕ್ಕೆ ಹೋಗೋಕ್ಕೆ ಜಾಗ ಇರಲ್ಲ. ಸೊ ಇದೆಲ್ಲ ಮುಗಿದಾದ ತಕ್ಷಣ ಔಷಧಿಗಳನ್ನ ಸ್ಪ್ರೇ ಮಾಡಬೇಕು ಕರೆಕ್ಟು ಟೈಮಿಗೆ, ಇಲ್ಲಾಂದರೆ ತುಂಬ ರೋಗಗಳು ಬೀಳ್ತವೆ, ಬೆಳೆ ಕೂಡ ಕೈಗೆ ಸಿಗೋದಿಲ್ಲ ಕರೆಕ್ಟು ಟೈಮ್ಗೆ ಮಾಡದೇ ಇದ್ದರೆ. ಸೊ ಇದೆಲ್ಲ ಮಾಡಿದ್ರೇ ಮಾತ್ರ ಕರೆಕ್ಟಾಗಿ ಚೆನ್ನಾಗಿ ಸಿಗುತ್ತೆ. ಇದನ್ನು ನಾವು ಕಟ್ಟಿಲ್ಲ, ಕಟ್ಟದೇ ಇರೋ ಕಾರಣಕ್ಕೇ ಗಿಡ ಚೆನ್ನಾಗಿ ಬಂದಿಲ್ಲ. ನಮ್ಮ ಮನೇಲಿ ಹೇಳಿದೆ ಕಟ್ಟೋಣ ಅಂತ, ಮನೇಲಿ ಬೇಡ ಕಟ್ಟೋದು ಬೇಡ, ಅದಕ್ಕೇನಕ್ಕೆ ಬಂಡವಾಳ ಹಾಕೋದಂತ ಹೇಳಿದ್ರು. ಸೊ ಅದಾದಮೇಲೆ ನಮ್ಮದು ಊಟದ ಬ್ರೇಕು. ಅವರೇ ನಮ್ಮ ತಂದೆ ಮತ್ತು ಅಲ್ಲಿರೋದು ನಮ್ಮ ತಾಯಿ. ಅವರೆಕಾಳು ಸಾರು ಮುದ್ದೆ ಊಟ ಮಾಡ್ತಾಯಿದ್ದೀವಿ. ಸೊ ಇದಾದಮೇಲೆ ಮತ್ತು ನಮ್ಮ ಹೊಲ್ದ ಕಡೆ ನಾವು ಕೆಲಸಕ್ಕೆ ಗಮನ ಕೊಟ್ಟು ಕರೆಕ್ಟು ಟೈಮಿಗೆ ಏನೂ ಮಾಡಿಲ್ಲ ಅಂತಂದರೆ ಏನೂ ಆಗಲ್ಲ. ಸೊ ಇದೇ ನಮ್ಮ ಹಳ್ಳಿ ಲೈಫು, ರೈತರ ಲೈಫು. ಅದಾದಮೇಲೆ ಮತ್ತೆ ನಾವು ಹಾರ್ವೆಸ್ಟ್ ಮಾಡಿರೋ ಟೊಮೊಟೊನ ಎಲ್ಲ ಸೆಗ್ರಿಗೇಷನ್ ಮಾಡಿಕೊಂಡು ಅಲ್ಲಿಂದ ನಮ್ಮ ಹೊಲದಿಂದ ನಮ್ಮ ಮನೆ ಹತ್ರ ತರಬೇಕು ಅಂತಂದರೆ ಸುಮಾರು ಒಂದು ಕಿಲೋಮೀಟ್ರ್ ದೂರ ಆಗುತ್ತೆ. ಅದೇ ಎತ್ತಿನ ಬಂಡೀಲಿ ನಾವು ಲೋಡ್ ಮಾಡ್ಕೊಂಡು ಎತ್ತಿನ ಬಂಡೀಲಿ ತರಬೇಕು. ಇಲ್ಲ ಅಂತಂದರೆ ಅಲ್ಲಿಗೆ ನಮ್ಮ ಹೊಲದ ಹತ್ರ ಯಾವ ಗಾಡಿಗಳು ವೆಹಿಕಲ್ಗಳು ಬರೋಲ್ಲ. ಸೊ ನಮಗೆ ನಮ್ಮ ಒಂದು ಏನು ಹೇಳ್ತೀವಿ ಬ್ಯಾಕ್ ಬೋನ್ ಅಂದರೆ ಇವೇ ಎತ್ತುಗಳು. ಸೊ ಇವು ಇವಷ್ಟು ಕೆಲಸ ನಾವು ಮನುಷ್ಯರಂತೂ ಮಾಡೋಕ್ಕಾಗಲ್ಲ, ಇವಷ್ಟು ಸಾಥುಗಳನ್ನು ಮನುಷ್ಯರಂತೂ ಕೊಡೋಕ್ಕಾಗಲ್ಲ. ಪ್ರಾಣಿಗಳು ನಿಯತ್ತೇ ನಿಯತ್ತು. ಸೊ ನಾವೆಲ್ಲಿ ಹೊಡೆದ್ರೂ ಹೋಗ್ತವೆ, ಎಲ್ಲಿ ಬಾ ಅಂದ್ರೂ ಬರ್ತವೆ, ಆ ಥರ ಪ್ರಾಣಿಗಳು. ಸೊ ಎಲ್ಲರೂ ಪ್ರಾಣಿಗಳನ್ನ ಗೌರವಿಸಿ, ಹಾಗೆ ಅವನ್ನ ಪ್ರೀತಿಸಿ, ಟೈಮ್ ಟೈಮ್ ಸರಿಯಾಗಿ ಮೇವು ನೀರು ಹಾಕ್ರಿ ಕಟ್ಕೊಂಡಿರೋರು. ಸೊ ಇದೆಲ್ಲ ಕೆಳಗೆ ಬಿದ್ದಿರೋ ಟೊಮೊಟೊ ಎಲ್ಲ ಇದು ವೇಸ್ಟು. ಮೇಲೆ ಬಾಕ್ಸಲ್ಲಿ ತುಂಬಿರೋದು ಮಾತ್ರ ಒಳ್ಳೆಯದು. ಅಲ್ಲಿಂದ ಮತ್ತೆ ನೈಟು ಲೋಡ್ ಮಾಡಿಕೊಂಡು ನಾವು ಸಿಟಿ ಕಡೆಗೆ ಬಂದ್ವಿ. ಇದೇ ನೋಡಿ ಸಿಟಿ, ನಮ್ಮೂರಿಂದ ಸುಮಾರು ನಲವತ್ತರಿಂದ ನಲವತ್ತೈದು ಕಿಲೋಮೀಟ್ರ್ ದೂರ ಆಗುತ್ತೆ. ಸೊ ಆ ಸಿಟಿ ಯಾವುದಪ್ಪ ಅಂತಂದರೆ ಕೃಷಿ ಮಾರುಕಟ್ಟೆ ಸಂಡೂರು, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಂಡೂರು. ಇದೇ ನಮ್ಮ ಟೊಮೊಟೊ. ಇದನ್ನು ಸೆಗ್ರಿಗೇಷನ್ ಮಾಡಿ ಒಂದೊಂದು ಬಾಕ್ಸ್ನ ಸಪ್ರೇಟಾಗಿಡಬೇಕು. ಅದರಲ್ಲೂ ಕೂಡ ದೊಡ್ಡ ಕಾಯಿ ಚೆನ್ನ ಸಣ್ಣ ಕಾಯಿನೂ ಸಪ್ರೇಟಾಗಿಡಬೇಕು, ಇಲ್ಲಾಂದರೆ ಅವರು ತಗೊಳ್ಳಲ್ಲ. ಇದೇ ಮೆಣಸಿನ್ಕಾಯಿ, ಒಂದು ಮೆಣಸಿನಕಾಯಿ ಮೂಟೆಗೆ ಒಂದು ಸಾವಿರ ರೂಪಾಯಿ. ಸೊ ನಾವು ಎಲ್ಲ ಟೊಮೊಟೊ ಮಾರಿದ್ದು ಮುನ್ನೂರ ಎಂಬತ್ತು ರೂಪಾಯಿಗೆ ಒಂದು ಬಾಕ್ಸ್ ಮಾರಿದ್ವಿ. ಹಾಗೆ ಸೊಪ್ಪು ಎಲ್ಲ ಏನಿರುತ್ತೆ ಒಂದು ಐದು ರೂಪಾಯಿಗೆ ಎರಡು ಕೊಡ್ತಾರೆ ಮಾರ್ಕೆಟಲ್ಲಿ ರೈತರು. ಇಲ್ಲಿ ಮಾರೋರು ಐದು ರೂಪಾಯಿಗೆ ಒಂದು, ಆರು ರೂಪಾಯಿಗೆ ಒಂದು ಮಾಡ್ತಾರೆ. ಹಾಗೆ ಸಂತೆಯಲ್ಲಿ ಏನೇನು ರೇಟ್ ಇದೆ ಅಂತೇಳಿ ನಾನು ಸಂತೆನ ಸಂಡೂರು ಸಂತೆಯಲ್ಲಿ ವಿಸಿಟ್ ಮಾಡೋಕ್ಕೆ ಹೋಗಿದ್ದೆ. ಸೊ ನಿಂಬೆಹಣ್ಣು ಬಂದ್ಬಿಟ್ಟು ಹತ್ತು ರೂಪಾಯಿಗೆ ಆರು ನಿಂಬೆಹಣ್ಣು, ಇವ್ರು ಮಾರೋದು ಹತ್ತು ರೂಪಾಯಿಗೆ ಎರಡೇ ವ್ಯಾಪಾರಗಾರರು. ಅಲ್ಲಿಂದ ಸೊಪ್ಪು ಮಾಡೋದು ಮಾರ್ತಾಯಿದ್ದಾರೆ. ಸೊ ಹತ್ತು ರೂಪಾಯಿಗೆ ಇಲ್ಲಿ ನಾಲ್ಕು ಚೂಡು, ಬೇರೆ ಕಡೆ ತಗೊಂಡ್ರೆ ಎರಡೇ ಚೂಡು. ಈರುಳ್ಳಿ ಬಂದ್ಬಿಟ್ಟು ಅರವತ್ತು ಆರುನೂರು ರೂಪಾಯಿಗೆ ಒಂದು ಮೂಟೆ ಇದು. ಸೊ ಇದರಲ್ಲಿ ಸೆಗ್ರಿಗೇಷನ್ ಮಾಡಿರ್ತೇವೆ, ಚಿಕ್ಕದಕ್ಕೆ ಕಮ್ಮಿ ರೇಟು, ದೊಡ್ಡದಕ್ಕೆ ದೊಡ್ಡ ರೇಟು. ಈಗ ಬಂದ್ಬಿಟ್ಟು ಮುನ್ನೂರು ರೂಪಾಯಿಗೆ ಒಂದು ಬಾಕ್ಸು, ಎರಡು ತಗೊಂಡ್ರೆ ನಾನ್ನೂರು ರೂಪಾಯಿ. ಸೊ ಈ ಥರ ಮಾರ್ತಾಯಿದ್ದಾರೆ. ಈ ಟೊಮೊಟೊ ಯೂಸ್ ಆಗಲ್ಲ, ನೂರು ರೂಪಾಯಿಗೆ ಒಂದು ಬಾಕ್ಸನ್ನು ಹೋಗಿದ್ದಾವೆ. ಶುಂಠಿ ಬಂದ್ಬಿಟ್ಟು ಅರವತ್ತು ರೂಪಾಯಿ ಕೆ ಜಿ. ಸೊಪ್ಪು ಸದೆಗಳೆಲ್ಲ ಹತ್ತು ರೂಪಾಯಿಗೆ ನಾಲ್ಕು, ಯಾವುದೇ ತಗೊಳ್ಳಿ. ಅಲ್ಲಿಂದ ಮತ್ತೆ ನಾನು ಎಲ್ಲ ವ್ಯಾಪಾರ ಮಾಡೋ ಜಾಗಗಳನ್ನ ನೋಡ್ಕೊತ ಬಂದೆ. ಮಳೆ ಬಂದರೆ ಅಲ್ಲಿ ಸೆಟ್ ಆಗಲ್ಲ. ಆಮೇಲೆ ಎಲೆ ಮಾರ್ತಾಯಿದ್ರು. ನಮ್ಮ ದೇಶದಲ್ಲಿ ಏನಾಗಿದೆಪ್ಪ ಅಂದರೆ ವ್ಯವಸ್ಥೆ, ಕೆಲವೊಂದು ರಾಜಕಾರಣಿಗಳು ತುಂಬ ಬಿಲ್ಡಪ್ ತಗೊಳ್ತಾರೆ. ಸೊ ಇಲ್ಲಿ ಏನು ಹೇಳ್ತಾ ಇದ್ದೀನಪ್ಪ ಅಂದರೆ, ನಾನು ಸ್ಲಿಪ್ಪರ್ನ ಶೂನ ಶೋಕೇಸಲ್ಲಿ ಇಟ್ಕೊಂಡು ಮಾರ್ತಾರೆ, ತರಕಾರಿನ ಹಣ್ಣು ಹಂಪ್ಲುಗಳ್ನ ಬೀದಿಲಿ ಇಟ್ಕೊಂಡು ಫುಟ್ಪಾತಲ್ಲಿ ಮಾರ್ತಾರೆ. ಸೊ ಇಲ್ಲಿ ಮಾರ್ತಾ ಇರೋದು ಇವ್ರ ತಪ್ಪಲ್ಲ, ಇದಕ್ಕೆ ಸರಿಯಾದ ಒಂದು ಮಾರುಕಟ್ಟೆಯನ್ನು ಮಾಡಿಕೊಡಬೇಕಾಗಿರೋ ಜವಾಬ್ದಾರಿ ಸರ್ಕಾರದಾಗಿರುತ್ತೆ. ಸೊ ಅದಿಲ್ಲದೆ ಇರೋ ಕಾರಣ ಎಲ್ಲ ಧೂಳು ದುಮ್ಮ ಬಂದು ತರಕಾರಿ ಮೇಲೆ ಕೂರುತ್ತೆ. ಅದನ್ನು ತಿನ್ನೋದ್ರಿಂದ ಮನುಷ್ಯರ ಆರೋಗ್ಯ ಕೆಡುತ್ತೆ. ಸೊ ಏನೇ ಹೇಳಿ ಸ್ನೇಹಿತರೆ, ಇಲ್ಲಿಂದ ತರಕಾರಿ ತಗೊಂಡೋದ ತಕ್ಷಣ, ಯಾವುದೇ ಸಂತೆಯಿಂದ ಯಾವುದೇ ಮಾರ್ಕೆಟಿಂದ ತರಕಾರಿ ತಗೊಂಡೋದ ತಕ್ಷಣ ನೀವು ಬೇಕಿಂಗ್ ಸೋಡಾ ಅಂತ ಬರುತ್ತೆ, ಆ ಬೇಕಿಂಗ್ ಸೋಡಾದಲ್ಲಿ ನೀರು ಹಾಕ್ಬಿಟ್ಟು ತರಕಾರಿನ ಹಾಕಿ ಒಂದು ಐದು ನಿಮಿಷ ಬಿಟ್ಬಿಟ್ರೆ ಅದರಲ್ಲಿರೋ ಬ್ಯಾಕ್ಟೀರಿಯಾಸು ಗಲೀಜೆಲ್ಲ ಹೊರಟೋಗುತ್ತೆ. ಆಮೇಲೆ ನೀಟಾಗಿ ವಾಶ್ ಮಾಡಿ ಅದನ್ನು ಅಡುಗೆ ಅಡುಗೆಗೆ ಯೂಸ್ ಮಾಡ್ಬೋದು ಅಂಥೇಳಿ ನಾನು ಒಂದು ಚಿಕ್ಕ ಸಜೆಷನ್ ಕೊಡ್ತೀನಿ. ನನ್ನ ಕಡೆ ಏನಾದರೂ ತಪ್ಪಾಗಿ ಮಾತಾಡಿದರೆ, ಇನ್ಫಾರ್ಮೇಷನ್ ಕರೆಕ್ಟಾಗಿ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ಇದೇ ನೋಡಿ ಸಿ ಸೆಪ್ಟೆಂಬರು ಮತ್ತು ಸಂಡೂರು ನಿಯರ್ ಬೈ ಇಲ್ಲಿರ್ತಕ್ಕಂಥ ನಾರಿ ಹಳ್ಳ ಇದೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಬೆಟ್ಟ. ಆ ಬೆಟ್ಟದಿಂದ ಹಿಂದಕ್ಕೆ ಹೋದರೆ ಆಚೆಯಿಂದ ಹಾದಿ ಇದೆ, ಆ ಕಡೆಯಿಂದ ಬಂದರೆ ಕುಮಾರಸ್ವಾಮಿ ಬೆಟ್ಟಕ್ಕೆ ಸಿಗುತ್ತೆ. ಸೊ ಅಲ್ಲಿ ಅಂತೂ ಅದ್ಭುತವಾದಂಥ ಒಂದು ಟೆಂಪಲ್ ಇದೆ, ಅಲ್ಲೋಗಿ ದರ್ಶನ ಮಾಡ್ಕೊಂಬರಂಗಿದ್ರೆ ಮಾಡ್ಕೊಂಬರ್ರಿ. ಸೊ ಇಲ್ಲಿಂದ ನಾವು ಬೆಟ್ಟ ಇಳಿದು ಸಂಡೂರಿನಿಂದ ಕೆಳಗಿಳಿದು ಬೆಟ್ಟ ಇಳಿದು ಅಲ್ಲಿಂದ ನಮ್ಮೂರಿಗೆ ಹೋಗೋ ರೋಡ್ಗೆ ನಾವು ಹೋಗ್ತಾಯಿದ್ವಿ. ಇಲ್ಲಿಂದ ನಮಗೆ ನಲವತ್ತರಿಂದ ನಲವತ್ತೈದು ಕಿಲೋಮೀಟ್ರು ನಮ್ಮೂರಿನ ಜರ್ನಿ. ಸೊ ನಾನು ಮಾತ್ರ ಮುಂದೆ ಕುಂತಿದ್ದೆ, ಇರೋ ರೈತರೆಲ್ಲ ಹಿಂದೆ ಕೂತಿದ್ರು. ನಾವು ಮುಂದೆ ಕೂತ್ಕೊಳ್ರಿ ಅಂದರೆ ನಿದ್ದೆಗಟ್ಟಿದೀವಪ್ಪ, ಹಿಂದೆನೇ ಮಲಗ್ತೀವಿ ಅಂತೇಳಿ ಅವರು ಮಲಗಿದ್ರು. ಸೊ ನಾನು ಬರಬೇಕಾದ್ರೆ ಈ ಥರ ಎಲ್ಲ ವೀಡಿಯೋಗಳು ಮಾಡ್ಕಂಡೆ. ಇದೇ ನಮ್ಮ ಮೈನಿಂಗ್ ಟ್ರಕ್ಕುಗಳು. ಸೊ ಈ ಟ್ರಕ್ಕಿಗೆ ಒಂದು ಟ್ರಿಪ್ಪಿಗೆ ಇಷ್ಟಂತ ಅಮೌಂಟ್ ಕೊಡ್ತಾರೆ. ಸೊ ಈ ಟ್ರಕ್ಕುಗಳೆಲ್ಲ ಇಲ್ಲಿ ನಿಂತಿದ್ದಾವೆ. ಯಶವಂತನಗರಿಂದ ಮತ್ತು ಜಿಂದಾಲ್ಗೆ ಕೆಲವೊಂದು ಪ್ಲೇಸಿಂದ ಜಿಂದಾಲ್ಗೆ ಡೈರೆಕ್ಟಾಗಿ ಕನ್ವರ್ಟ್ ಕನ್ವೇರ್ ಮುಖಾಂತರ ಮೈನ್ಸ್ ಹೋಗೋದ್ರಿಂದ ಟ್ರಕ್ಕುಗಳಿಗೆ ಈಗ ಕೆಲಸ ಕಡಿಮೆ ಇದೆ. ಸೊ ಇದೇ ನಮ್ಮ ಸಂಡೂರು. ಸೊ ಲಾರಿ ತರೋರಾದರೆ ಯಾರೂ ಜಾಸ್ತಿ ಯೋಚನೆ ಮಾಡಬೇಡಿ, ತರೋಕ್ಕೆ ಹೋಗಬೇಡಿ, ತಂದರೆ ನಿಮಗೆ ಮೂಲಗಳು ಆಗ್ಬಿಡುತ್ತೆ. ಯಾಕಪ್ಪ ಅಂತಂದರೆ ಇಷ್ಟು ಟ್ರಕ್ಕುಗಳು ಸುಮ್ಮ ಸುಮ್ಮನೆ ನಿಂತ್ಬಿಡ್ತವೆ. ಕೆಲವೊಂದು ಟೈಮಲ್ಲಿ ಒಂದು ದಿನಕ್ಕೆ ಒಂದು ಟ್ರಿಪ್ ಹೊಡೆಯೋಷ್ಟರಲ್ಲಿ ಕೆಲವ್ರಿಗೆ ಬೇಜಾರಾಗೋಗ್ಬಿಡುತ್ತೆ, ಸಾಕಾಗೋಗ್ಬಿಡುತ್ತೆ. ಕನ್ವೇರ್ ಬಂದಿರೋದ್ರಿಂದ ಟ್ರಕ್ಕು ಓಡಿಸೋರು ಮತ್ತು ಟ್ರಕ್ ಡ್ರೈವರ್ಗಳಿಗೆ, ಓನರ್ಗಳಿಗೆಲ್ಲ ಕೆಲಸ ಕಡಿಮೆ ಆಗಿದೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಟಾಟಾ, ಬಾಯ್ ಬಾಯ್.